ಸಿದ್ದರಾಮಯ್ಯ ವಿರುದ್ಧ KS Eshwarappa ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹಾಗಾದ್ರೆ KS Eshwarappa ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, RSS ಅಂದ್ರೆ ಸಿದ್ದರಾಮಯ್ಯಗೆ ಕಡಿಯುತ್ತಾ ಅನ್ನೋದಾಗಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಸಿಎಂ ನಿಮಗೆ ಹಿಂದೂ ಸಂಘಟನೆಗಳನ್ನ ಕಂಡ್ರೆ ಆಗೋದಿಲ್ಲ, ಪಾಕಿಸ್ತಾನದಲ್ಲಿ ಇರಬೇಕಿತ್ತು, ಆಗ ಹಿಂದುತ್ವ ಗೊತ್ತಾಗ್ತಾ ಇತ್ತು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಹಾವೇರಿಯಲ್ಲಿ KS Eshwarappa ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. RSS ಇಲ್ಲ ಅಂದಿದ್ರೆ ಇಡೀ ದೇಶ ಮುಸ್ಲಿಂಮಯ ಆಗ್ತಾ ಇತ್ತು. RSSನಿಂದ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಅನ್ನೋದು ನೆಲೆಸುತ್ತೆ. ಹಾಗಾಗಿ ನೀವು ಪಾಕಿಸ್ತಾನದಲ್ಲಿ ಇರಬೇಕಿತ್ತು, ಆಗ ಹಿಂದುತ್ವದ ಬೆಲೆ ಏನು ಅನ್ನೋದು ನಿಮಗೆ ಗೊತ್ತಾಗ್ತಾ ಇತ್ತು. ನಿನ್ನೆ ಸದನದಲ್ಲಿ ಮಾತನಾಡ್ತಾ ಸಿಎಂ ಸಿದ್ದರಾಮಯ್ಯ RSSನಿಂದ ಅಪರಾಧ ಹೆಚ್ಚಳ ಆಗ್ತಾ ಇದೆ ಅಂತ ಹೇಳಿದ್ರು. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಇದೀಗ KS Eshwarappa ಕಿಡಿಕಾರಿದ್ದಾರೆ. ಇನ್ನು RSS ಅಂದ್ರೆ ಸಿದ್ದರಾಮಯ್ಯಗೆ ಕಡಿಯುತ್ತಾ ಅಂತ ಹೇಳಿ KS Eshwarappa CM Siddaramaiah ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹಾಗಾದ್ರೆ ಯಾಕೆ KS Eshwarappa ಈ ರೀತಿಯಾಗಿ ಮಾತನಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ನಿನ್ನೆ ಸದನದಲ್ಲಿ ಮಾತನಾಡ್ತಾ ಸಿಎಂ ಸಿದ್ದರಾಮಯ್ಯನವರು RSSನಿಂದ ಅಪರಾಧ ಹೆಚ್ಚಳವಾಗ್ತಾ ಇದೆ ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾರೆ. ಹಾಗಾಗಿ ಸಿಎಂ ನಿಮಗೆ ಹಿಂದೂ ಸಂಘಟನೆಗಳನ್ನ ಕಂಡ್ರೆ ಆಗೋದಿಲ್ವಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗೆ ಸ್ವಾತಿ ಹತ್ಯೆ ವಿಚಾರದಲ್ಲಿ ರಾಜಕಾರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಈಶ್ವರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಮಗಳಿಗೆ ಈ ರೀತಿ ಆಗಿದ್ದಿದ್ರೆ ಹೀಗೆ ಹೇಳ್ತಾ ಇದ್ರಾ? ಪರಮೇಶ್ವರ್ ಅವರ ಮಗಳಿಗೆ ಹೀಗೆ ಹೇಳ್ತಾ ಇದ್ರಾ? ಇನ್ನು DKಶಿ ಮಗಳಿಗೆ ಹೀಗಾಗಿದ್ರೆ ಸುಮ್ಮನೆ ಇರ್ತಿದ್ರಾ ಅನ್ನೋದಾಗಿ ಮಾಜಿ ಸಚಿವ ಈಶ್ವರಪ್ಪ ಪ್ರಶ್ನೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ನವರು ಮುಸ್ಲಿಮರಿಗೆ ಗುಲಾಮರಾಗಿದ್ದಾರೆ, ಯಾವ ಹಿಂದೂ ಮಗಳಾಗಿದ್ರೂ ನಾನು ಹೋಗ್ತಿದ್ದೆ, ಇದರಲ್ಲಿ ರಾಜಕಾರಣ ತರುವಂತಹ ಪ್ರಯತ್ನ ಅವರು ಮಾಡಬಹುದು, ಆದ್ರೆ ನಾನು ಮಾಡಲ್ಲ. ಹಾವೇರಿಯಲ್ಲಿ ಮಾಜಿ ಸಚಿವ KS Eshwarappa ಸುದ್ದಿಗೋಷ್ಠಿಯನ್ನ ನಡೆಸಿ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಘೋಷಣೆ ಮಾಡೋದೊಂದು ಬಾಕಿ ಇದೆ. ಸ್ವಾತಿ ಕೊಲೆಯಾಗಿ 14 ದಿನ ಆದರೂ ಕೂಡ ಆ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ ಸಿಎಂ ಡಿಸಿಎಂಗೆ ಪುರ್ಸೋತಿಲ್ಲ ಅನ್ನೋದಾಗಿ ಮಾಜಿ ಸಚಿವ ಈಶ್ವರಪ್ಪ ಹೇಳಿಕೆ ಕೊಟ್ಟಿದ್ದಾರೆ.
ಆ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪಾಪ ಗೃಹ ಮಂತ್ರಿಗಳು ಪುರ್ಸೊತ್ತಿಲ್ಲ. ಅಡುಗೆ ಕೆಲಸ ಮಾಡ್ತೀರಂತ ಉಳಿದಿದ್ದಾರೆ. ಓದ್ಕೊಂಡಾರ ಇಬ್ಬರು ಹೆಣ್ಮಕ್ಳು.
ಸಾಂತ್ವನ ಹೇಳಿ ಸ್ವಲ್ಪ ಪರಿಹಾರ ಒಂದು ಹಣವನ್ನು ಕೊಡೋಕೆ ಹೋದರೆ, ನನಗೊಂದು ರೂಪಾಯಿ ದುಡ್ಡು ಬೇಡ ಸರ್, ಆಗ ನನಗೆ ಸಮಾಧಾನ, ದಯವಿಟ್ಟು ಅದನ್ನು ಮಾಡಿಸಿ. ಮಗಳು ಮುಖ್ಯಮಂತ್ರಿಗಳಿಗೆ ಪಾಪ ಸಾಂತ್ವನ ಕೂಡ ಹೇಳಕ್ ಪುರ್ಸೊತ್ತಿಲ್ಲ. ಅದೇ ಒಬ್ಬ ಮುಸಲ್ಮಾನ್ ವ್ಯವಸ್ಥೆ ಆಗಿದ್ರೆ ಮುಸ್ಲಿಂ ಹೆಣ್ಮಕ್ಳ ಮೇಲೆ ಯಾವುದಾದ್ರೂ ಕೂಡ ಹಿಂದೂ ಯುವಕ ಮುಟ್ಟಂತ ಧೈರ್ಯನೂ ಮಾಡಲ್ಲ. ಮುಟ್ಟಿದ್ದಿದ್ರೆ ಕರ್ನಾಟಕ ರಾಜ್ಯವೇ ಬೆಂಕಿ ಹತ್ಕೊಂಡು ಉರಿದೋಗೋದು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ಇಡೀ ಕ್ಯಾಬಿನೆಟ್ ಅವ್ರ ಮನೆಗೆ ದೌಡಾಯಿಸ್ತಿತ್ತು, ನಿಮ್ಗೇನು ಬೇಕೆಲ್ಲ ಕೊಡ್ತೀವಿ ಅಂತ. ಹಿಂದುಳಿದವರ ಪರ ಅಂತ ಅನ್ಕೊಂಡ ವ್ಯಕ್ತಿ ಹಿಂದೂ ಅನ್ನಂಥ ಒಂದೇ ಕಾರಣಕ್ಕೆ ಸ್ವಾತಿ ಮನೆಗೆ ಹೋಗಿ ಸಾಂತ್ವನ ಕೂಡ ಹೇಳಕ್ಕೆ ಪುರ್ಸೊತ್ತಿಲ್ಲಲ್ಲ, ಇದೊಂದು ಸರ್ಕಾರ ಅಂತ ಕರಿಬೇಕಾ? ನಾನು ಅಲ್ಲಿಂದನೇ SP ಗೆ, DC ಅವ್ರಿಗೆ, ತಹಶೀಲ್ದಾರ್ಗೆಲ್ಲ ಮಾತಾಡಿದೆ. ನಿಜಕ್ಕೂ ಗುಂಡಿಟ್ಕೊಳ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.